BJP ಯ ರಾಜಕೀಯ ಕೇಂದ್ರವಾಯಿತು ಬಿಎಸ್ವೈ ನಿವಾಸ. ಲೋಕಸಭೆಗೆ ಅಭ್ಯರ್ಥಿಗಳ ಆಯ್ಕೆ ಕುರಿತು ಮೀಟಿಂಗ್ ಒಟ್ಟಾರೆಯಾಗಿ ಪವರ್ ಪಾಯಿಂಟ್ ಆಗ್ತಾ ಇದೆ ಬಿಎಸ್ವೈ ಅವರ ನಿವಾಸ. ಲೋಕಸಭೆಗೆ ಅಭ್ಯರ್ಥಿಗಳ ಆಯ್ಕೆ ಕುರಿತು ಬಿಗ್ ಮೀಟಿಂಗ್ ನಡೀತಾ ಇದೆ. ಬಿಎಸ್ವೈ ಯಡಿಯೂರಪ್ಪನವರ ನಿವಾಸ ಈಗ ಪವರ್ ಪಾಯಿಂಟ್ ಆಗಿದೆ. ಹಾವೇರಿ, ದಾವಣಗೆರೆ ಲೋಕಸಭಾ ಟಿಕೆಟ್ಗಾಗಿ ಸಂಘರ್ಷವೂ ಕೂಡ ಎದುರಾಗಿದೆ. ನಾನಾ ನೀನಾ ಅನ್ನುವಂತಹ ಪೈಪೋಟಿ ಎದುರಾಗಿರುವಂತಹ ಸಂದರ್ಭದಲ್ಲಿ BJP ಯ ರಾಜಕೀಯ ಕೇಂದ್ರವಾಗ್ತಾ ಇದೆಯಾ ಬಿ ಎಸ್ ಯಡಿಯೂರಪ್ಪನವರ ಮನೆ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಸೆಂಟ್ರಲ್ election ಅನ್ನ ಗೆಲ್ಲೋದಕ್ಕೆ ತರಾತುರಿಯಲ್ಲಿ ಇದ್ದಾರೆ. ಆದ್ರೆ ಈಗ ಗೊಂದಲದ ವಾತಾವರಣ ನಿರ್ಮಾಣ ಆಗಿರೋದು ಅಭ್ಯರ್ಥಿಗಳ ಆಯ್ಕೆ, ಯಾರನ್ನ ಆಯ್ಕೆ ಮಾಡಬೇಕು, ಯಾರಿಗೆ ಟಿಕೆಟ್ ನೀಡಬೇಕು, ಯಾರಿಗೆ ಟಿಕೆಟ್ ನೀಡಿದ್ರೆ ಪ್ಲಸ್ ಆಗುತ್ತೆ, ಯಾರಿಗೆ ಟಿಕೆಟ್ ನೀಡಲಿಲ್ಲ ಅಂದ್ರೆ ಮೈನಸ್ ಆಗುತ್ತೆ ಅನ್ನುವಂತಹ ಚರ್ಚೆಗಳನ್ನ ಮಾಡೋದಕ್ಕೆ ಪವರ್ ಸೆಂಟರ್ ಅನ್ನಾಗಿ ಮಾಡ್ಕೊಂಡಿದ್ದಾರೆ ಬಿ ಎಸ್ ಯಡಿಯೂರಪ್ಪನವರ ನಿವಾಸವನ್ನ. ಹಾಗಾಗಿನೇ ಹಲವಾರು ನಾಯಕರು ಬರ್ತಾ ಇದ್ದಾರೆ, ನಮಗೆ ಟಿಕೆಟ್ ಕೊಡಿ, ನಾವು ಸ್ಪರ್ಧೆ ಮಾಡ್ತೀವಿ, ನಮ್ಮ ಗೆಲುವು ಖಚಿತ, ನಮ್ಮ ಮೇಲೆ ನಂಬಿಕೆ ಇಡಿ ಅನ್ನುವಂತಹ ಆಶ್ವಾಸನೀಯ ಮಾತುಗಳನ್ನ ಆಡ್ತಾ ಇದ್ದಾರೆ. ಒಟ್ಟಾರೆಯಾಗಿ election ಹತ್ರ ಬರ್ತಾ ಇದ್ದಂತೆನೆ, ಇತ್ತ ರಾಜಾ ಹುಲಿ ರಿಟರ್ನ್ಸ್ ಆಗ್ತಾ ಇದ್ದಂತೆನೆ ಸಾಕಷ್ಟು ನಾಯಕರು ಆಕ್ಟಿವ್ ಆಗೋದ್ರ ಮುಖಾಂತರ ಇತ್ತ ಬಿ ಎಸ್ ಯಡಿಯೂರಪ್ಪನವರ ಮನೆಗೆ ದೌಡಾಯಿಸ್ತಾ ಇದ್ದಾರೆ. ಯಡಿಯೂರಪ್ಪ ನಿವಾಸದಲ್ಲಿ ಟಿಕೆಟ್ ಗುದ್ದಾಟ, ಒಂದು ರೀತಿಯಾದಂತಹ ತೊಳಲಾಟ ಜೋರಾಗ್ತಾ ಇದೆ. ಕಗ್ಗಂಟಾಗಿರುವಂತಹ ಎರಡು ಲೋಕಸಭಾ ಕ್ಷೇತ್ರಗಳೆಲ್ಲ ಅದ್ರ ಮೇಲೆ ಕಣ್ಣಾಕಿದ್ದಾರೆ. ನಾಯಕರ ಜೊತೆ ಚರ್ಚೆ ನಡೀತಾ ಇದೆ. ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಯಾರಿಗೆ ಗೊಂದಲ ಎದ್ದಿದೆ. ಗೊಂದಲದ ಬಗ್ಗೆ ಈಶ್ವರಪ್ಪ ಜೊತೆ ಚರ್ಚೆಯನ್ನ ನಡೆಸುವಂತದ್ದು. ದಾವಣಗೆರೆ ಲೋಕಸಭಾ ಕ್ಷೇತ್ರದ ಟಿಕೆಟ್ ಯಾರಿಗೆ, ಇದರ ಸಂಘರ್ಷವೂ ಕೂಡ ಭುಗಿಲೆದ್ದಿದೆ. ಇದ್ರ ಬಗ್ಗೆಯೂ ಕೂಡ ದಾವಣಗೆರೆ ನಾಯಕರ ಜೊತೆಗೂ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ ಯಡಿಯೂರಪ್ಪನವರು. ಈಗಾಗಲೇ ಗಮನಿಸ್ತಾ ಇದ್ದೀರಾ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಯಾವ ತರನಾಗಿ ರಂಗೇರ್ತಾ ಇದೆ ಅಂತ. ಇತ್ತ Congress ನಾಯಕರು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಗಳನ್ನ ಮಾಡುವುದರ ಮುಖಾಂತರ ಕೇಂದ್ರಕ್ಕೆ ದೌಡಾಯಿಸ್ತಾ ಇದ್ದಾರೆ. BJP ನಾಯಕರ ವಿರುದ್ಧ ಹರಿಹಾಯ್ತಿದ್ದಾರೆ. ಎಲ್ಲವೂ ಕೂಡ ಚುನಾವಣೆಗಾಗಿ, ಸೆಂಟ್ರಲ್ election ಅನ್ನ ಗೆಲ್ಬೇಕಾಗಿ. ಹಾಗಾಗಿನೇ ಇತ್ತ ರಾಜಾ ಹುಲಿ ಏನಿದಲ್ಲ ಬಿ ಎಸ್ ಯಡಿಯೂರಪ್ಪನವರ ಮನೆಗೆ ಸಾಕಷ್ಟು ನಾಯಕರು ಆಗಮಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ಹಾವೇರಿ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಈ ಲೋಕಸಭಾ ಕ್ಷೇತ್ರದ ಟಿಕೆಟ್ ಯಾರಿಗೆ ಕೊಡ್ತಾರೆ ಅನ್ನುವಂತಹ ಕುತೂಹಲ ಹೆಚ್ಚಾಗ್ತಾ ಇದೆ. ಇದ್ರ ಬಗ್ಗೆಯೂ ಕೂಡ ಯಡಿಯೂರಪ್ಪನವರು ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಸಂಘರ್ಷಕ್ಕೆ ತೆರೆ ಎಳಿಬೇಕು ಅಷ್ಟೇ. ಈಗ ಯಾರನ್ನು ಕೂಡ ಈಗ ಎದುರಾಕಿಕೊಳ್ಳುವಂತಹ ಪರಿಸ್ಥಿತಿ ಉದ್ಭವ ಆಗ್ಬಾರ್ದು. ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾರನ್ನು ಕೂಡ ನಿಲ್ಲಿಸಬಾರ್ದು. ಎಲ್ರಿಗೂ ಸಮಾಧಾನ ಮಾಡಬೇಕಾದಂತಹ ಪರಿಸ್ಥಿತಿ ಈಗ ಯಡಿಯೂರಪ್ಪನವರಿಗೆ ಬಂದಿದೆ. ಹಾಗಾಗಿನೇ ಪವರ್ ಸೆಂಟರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಯಡಿಯೂರಪ್ಪನವರ ಮನೆಯನ್ನು. ಅವರ ನಿವಾಸಕ್ಕೆ ತೆರಳ್ತಾರೆ, ನಮಗೆ ಟಿಕೆಟ್ ನೀಡಿ, ನಾವು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆಲುವನ್ನ ನಿಮ್ಮ ಬಳಿಗೆ ತಗೊಂಡ್ ಬರ್ತೀವಿ ಅನ್ನುವಂತಹ ಆತ್ಮವಿಶ್ವಾಸವನ್ನು ಕೂಡ ನೀಡ್ತಿದ್ದಾರೆ. ಅದೇ ಯಡಿಯೂರಪ್ಪನವರೊಬ್ಬರೇ ಹೇಳಿದ್ರೆ ಆಗೋದಿಲ್ಲ, ಇದು ಹೈಕಮಾಂಡ್ ನಾಯಕರು ಕೂಡ ಗ್ರೀನ್ ಸಿಗ್ನಲ್ ನ ಕೊಡಬೇಕು. ಬಟ್ ಇಲ್ಲಿ ಕೆಲವೊಂದ್ಸರಿ ಹೆಂಗಾಗೋಗ್ಬಿಡುತ್ತೆ ಅಂದ್ರೆ, ದೇವ್ರು ವರ ಕೊಟ್ರು ಪೂಜಾರಿ ವರ ಕೊಡೋದಿಲ್ವಂತೆ. ಬಟ್ ಯಡಿಯೂರಪ್ಪನವ್ರ ವಿಷಯದಲ್ಲಿ ಹೇಳ್ತಾ ಇಲ್ಲ, ಇದು ಸರ್ವೇ ಸಾಮಾನ್ಯವಾಗಿ ನಡೆಯುವಂತಹ ಪ್ರಶ್ನೆ. ಬಟ್ ಮರದಲ್ಲಿರುವಂತಹ ಹಣ್ಣಿಗೆ ಕಲ್ ಹಾಕಿದ್ರೆ ತಪ್ಪೇನು? ಬಿದ್ರೆ ಬೀಳ್ಬೋದು, ಇಲ್ಲ ಅಂತಂದ್ರೆ ಇಲ್ಲ. ಟ್ರೈ ಮಾಡುವಷ್ಟು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರೇಣುಕಾ. ಎಸ್ ರೇಣುಕಾ, ಈಗಾಗಲೇ ಗಮನಿಸ್ತಾ ಇದ್ದೀವಿ ನಾವು, ಯಡಿಯೂರಪ್ಪನವರ ಮನೆ ಪವರ್ ಸೆಂಟರ್ ಆಗಿದೆ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ನಾಯಕರೆಲ್ಲರೂ ಕೂಡ ದೌಡಾಯಿಸ್ತಾ ಇದ್ದಾರೆ. ಹೇಗೆ ನಡೀತಾ ಇದೆ ಚರ್ಚೆ, ಏನೇನೆಲ್ಲ ಯಾವ್ಯಾವ ನಾಯಕರ ಜೊತೆ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ ಏನು ಅಂತ?
ಆ, ಹೌದು ಚಂದ್ರಕಲಾ, ಏನು ಸದ್ಯದ ಪರಿಸ್ಥಿತಿ ಲೋಕಸಭಾ ಚುನಾವಣೆ ಆ ಒಂದು ದೃಷ್ಟಿಯಿಂದ ಈಗಾಗಲೇ JDS ಮತ್ತೆ BJP ಪಕ್ಷದಲ್ಲಿ ಯಾವ ಕ್ಷೇತ್ರಕ್ಕೆ ಯಾವ ಅಭ್ಯರ್ಥಿಯನ್ನು ಹಾಕಿದ್ರೆ ಆ ಆ ಒಂದು ಕ್ಷೇತ್ರದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ಚರ್ಚೆ ಕೂಡ ಈಗಾಗಲೇ ಸಾಕಷ್ಟು ಒಂದು ಮೈತ್ರಿ ಪಕ್ಷದಲ್ಲಿ ನಡೀತಾ ಇದೆ. ಇದ್ರ ಜೊತೆಗೇನೆ ಇಂದು ಕೂಡ ಏನು ಆ ಮಾಜಿ ಸಿಎಂ ಆದಂತಹ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ, ಅಂದ್ರೆ ಇದು ಅಧಿಕೃತವಾಗಿ ಎಲ್ಲೂ ಕೂಡ ಘೋಷಣೆ ಮಾಡದೇನೆ ಇನ್ನು ಮನೆಯಲ್ಲೇ ನಿವಾಸದಲ್ಲಿಯೇ ಸಹ ತಮಗೆ ಬೇಕಾದಂತಹ ಒಂದು ಒಂದಿಷ್ಟು ನಾಯಕರನ್ನು ಮನೆಗೆ ಕರೆಸಿಕೊಂಡು ಯಡಿಯೂರಪ್ಪ ಅವರು ಚರ್ಚೆ ನಡೀತಾ ಚರ್ಚೆ ನಡೆಸ್ತಾ ಇದ್ದಾರೆ. ಇದ್ರ ಜೊತೆಗೇನೆ ಪ್ರಮುಖವಾಗಿ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಒಂದಿಷ್ಟು ಟಿಕೆಟ್ ಯಾರಿಗೆ ಕೊಡ್ಬೇಕು ಅಂತೇಳಿ ಸಾಕಷ್ಟು ಗೊಂದಲ ಕೂಡ ಇತ್ತು. ಇದ್ರ ಬಗ್ಗೆ ಈಶ್ವರಪ್ಪ ಕೂಡ ಅವರು ಒಂದಿಷ್ಟು ಚರ್ಚೆಗಳನ್ನು ಸಹ ಮಾಡಿದ್ರು. ಅವರು ಸಹ ಇಂದು ಯಡಿಯೂರಪ್ಪ ನಿವಾಸಕ್ಕೆ ಬಂದಿದ್ರು. ಯಾವ ಅಭ್ಯರ್ಥಿಯನ್ನು ಹಾಕ್ ಹಾಕ್ಬೇಕು ಅಂತೇಳಿ ಅವರು ಸಹ ಒಂದು ಯಡಿಯೂರಪ್ಪ ಅವ್ರ ಕುರಿತು ಒಂದು ಚರ್ಚೆ ಕೂಡ ಮಾಡಿದ್ರು. ಇದ್ರ ಜೊತೆಗೇನೆ ಇದೀಗ ತಾನೇ ಒಂದು ಮಾಜಿ ಸಿಎಂ ಆದಂತಹ ಜಗದೀಶ್ ಶೆಟ್ಟರ್ ಕೂಡ ಯಡಿಯೂರಪ್ಪ ಅವರ ನಿವಾಸಕ್ಕೆ ಬಂದು ಚರ್ಚೆ ನಡೆಸ್ತಾ ಇದ್ದಾರೆ. ಇನ್ನೊಂದು ಇನ್ನೊಂದ್ ಕಡೆ ಇಲ್ಲಿಗೆ ಹೇಳ್ಬೇಕು ಅಂತಂದ್ರೆ ಹಾವೇರಿ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಜಗದೀಶ್ ಶೆಟ್ಟರ್ಗೂ ಕೂಡ ಟಿಕೆಟ್ ಕೊಡ್ಲಾಗುತ್ತೆ ಅಂತ ಕೂಡ ಒಂದು ರಾಜಕೀಯ ವಲಯದಲ್ಲಿ ಚರ್ಚೆ ಚರ್ಚೆ ಶುರುವಾಗಿತ್ತು. ಅದ್ರ ಬೆನ್ನಲ್ಲೇ ಈ ಒಂದು ಸಭೆಯನ್ನು ಸಹ ಯಡಿಯೂರಪ್ಪ ಅವರು ಕರೆದಿರುವಂತದ್ದು. ಇದ್ರ ಜೊತೆಗೇನೆ ಇನ್ನೂ ಸಾಕಷ್ಟು ಒಂದು ಆ ದಾವಣಗೆರೆಯ ಲೋಕಸಭಾ ಕ್ಷೇತ್ರದ ಒಂದಿಷ್ಟು ನಾಯಕರು ಸೇರಿದಂತೆ ಸಿದ್ದೇಶ್ವರ, ಮಾಜಿ ಸಚಿವರಾದ ಎಸ್ ರವೀಂದ್ರನಾಥ್, ರೇಣುಕಾಚಾರ್ಯ, ಇವಿಷ್ಟು ಜನ ಸಹ ಒಂದು ಬಿ ಎಸ್ ವೈ ಅವರ ಒಂದು ಡಾಲರ್ಸ್ ಕಾಲೋನಿಯಲ್ಲಿ ನಡೀತಾ ಇರ್ತಕ್ಕಂಥ ಬಿ ಎಸ್ ವೈ ಅವರ ಮನೆಯಲ್ಲಿ ಒಂದು ಸುದೀರ್ಘವಾದ ಚರ್ಚೆಯನ್ನು ಸಹ ನಡೆಸ್ತಾ ಇದ್ದಾರೆ, ಯಾವ ಅಭ್ಯರ್ಥಿಗೆ ಕೊಡ್ಬೇಕು ಅಂತೇಳಿ. ಈಗಾಗಲೇ BJP ನಾಯಕರು ಸಹ ಒಂದಿಷ್ಟು ಹೇಳಿದ್ರು, ಜಗದೀಶ್ ಶೆಟ್ಟರ್ ಈಗಾಗಲೇ Congress ಹೋಗಿದ್ರು, ಈಗ ಮತ್ತೆ ಲೋಕಸಭಾ ಟಿಕೆಟ್ ಕೊಡ್ತಾರೆ ಅನ್ನೋ ಕಾರಣಕ್ಕೆ ವಾಪಸ್ ಬಂದಿದ್ದಾರೆ, ಇವ್ರಿಗೂ ಟಿಕೆಟ್ ಕೊಡ್ಬಾರ್ದು ಅನ್ನೋ ಒಂದು ಅಸಮಾಧಾನ ಕೂಡ ಸಾಕಷ್ಟು ಒಂದಿಷ್ಟು BJP ವಲಯದಲ್ಲಿ ಹೇಳ್ಕೊಂಡಿದ್ರು. ಅದಾದ ನಂತರ ಆ ಈ ಒಂದು ಗೊಂದಲಕ್ಕೆ ತೆರೆ ಎಳೆಯುವ ಒಂದು ವಿಚಾರಣೆ ಇವತ್ತು ಯಡಿಯೂರಪ್ಪ ಖುದ್ದು ಅಖಾಡಕ್ಕೆ ಇಳಿದಿದ್ದು, ಯಾರಿಗೆ ಕೊಡ್ಬೇಕು ಅಥವಾ ಆ ಜಗದೀಶ್ ಶೆಟ್ಟರ್ಗೆ ಕೊಟ್ರೆ ಈ ಹಿಂದೆ ಇರ್ತಕ್ಕಂಥ ಅಲ್ಲಿರ್ತಕ್ಕಂಥ BJP ಕಾರ್ಯಕರ್ತರಿಗೆ ಯಾವ ರೀತಿ ಮನವೊಲಿಕೆ ಮಾಡ್ಕೋಬೇಕು, ಅಲ್ಲಿರ್ತಕ್ಕಂಥ ಜ BJP ಕಾರ್ಯಕರ್ತರು ಯಾವ ರೀತಿ ಜಗದೀಶ್ ಶೆಟ್ಟರ್ಗೆ ಸಪೋರ್ಟ್ ಮಾಡ್ಬೇಕು, ಅಥವಾ ಬೇರೆ ಅಭ್ಯರ್ಥಿ JDS ಅಭ್ಯರ್ಥಿಯನ್ನ ಹಾಕಿದ್ರೆ ಆ ಅಭ್ಯರ್ಥಿಗೆ ಯಾವ ರೀತಿಯಾದ BJP ಅವರು ಬೆಂಬಲ ಕೊಡ್ಬೇಕು, ಒಟ್ಟಿನಲ್ಲಿ ಯಾವುದೇ ಒಂದು ಅಭ್ಯರ್ಥಿಯನ್ನ ಹಾಕಿದ್ರು ಸಹ ಆ ಒಂದು ಕ್ಷೇತ್ರದಲ್ಲಿ ಮೈತ್ರಿ ಪಕ್ಷದಿಂದ BJP ಅಥವಾ JDS ಅಭ್ಯರ್ಥಿ ಗೆಲ್ಲಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಖುದ್ದು ಯಡಿಯೂರಪ್ಪನವರ ಎಲ್ಲಾ ನಾಯಕರನ್ನು ಕರ್ಸ್ಕೊಂಡು ಒಂದು ಚರ್ಚೆ ನಡೆಸ್ತಾ ಇರುವಂತದ್ದು ಚಂದ್ರಕಲಾ.
ಎಸ್, ಧನ್ಯವಾದಗಳು ರೇಣುಕಾ ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ.